ತಂದೆಲಿಂದ ತಾಯಿ ಬಂದಳ ನೋಡ್ರಿ ಮೊದಲಿನ ಆಕಾರ. ತಂದೆ ತಾಯಿದಿಂದ ಹುಟ್ಟಿ ಬಂದೆವು ಸರ್ವರೆಲ್ಲಾರ. ಹುಟ್ಟಿ ಬಂದ ಮಾನವರೆಲ್ಲ ದೊಡ್ಡವ್ರೆಂದು ಆಗೋದಿಲ್ಲ.
ಆಗೋದಿಲ್ಲ,
ಏ ಹುಟ್ಟು ಸಾವು ತಪ್ಪಲಿಲ್ಲ,
ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ
ಭಕ್ತಿ ಇದ್ದಂಗಿರತಾನು.
ಕಿರತಾನು.
ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ.
ಮನುಷ್ಯರಿಗೆ ತಂದೆ ತಾಯಿನ ದೇವರ
ತಂದೆಲಿಂದ ತಾಯಿ ಬಂದಳ ನೋಡ್ರಿ ಮೊದಲೇನಾಕಾರ.
ಮೊದಲಿನ ಆಕಾರ.
ತಂದೆ ತಾಯಿದಿಂದ ಹುಟ್ಟಿ ಬಂದೆವು ಸರ್ವರೆಲ್ಲಾರ.
ಬಂದವ ಸರ್ವರೆಲ್ಲಾರ
ಏ ಹುಟ್ಟಿ ಬಂದ ಮಾನವರೆಲ್ಲ ದೊಡ್ಡವ್ರೆಂದು ಆಗೋದಿಲ್ಲ.
ಆಗೋದಿಲ್ಲ,
ಈಗ ಹುಟ್ಟು ಸಾವು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ.
ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ. ಜಯ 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 ಜಯ
ಈಗ ಹುಟ್ಟು ಸಾವು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ.
ನಮ್ಮ ನಿಮ್ಮ ಹಣೆ ಬಾರ. ಜಯ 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 ಜಯ.
ಏ ಎಷ್ಟೋ ಮಂದಿ ಸತ್ತ ಹೋದ್ರು ಜಗ ಹುಟ್ಟೆ ಸತ್ತೇ ಇಲ್ಲ.
ಸತ್ಯ ಇಲ್ಲ,
ಏ ಎಷ್ಟೋ ಮಂದಿ ಸತ್ತ ಹೋದ್ರು ಯಾರಿಗೆ ಉಪಕಾರ?
ಸತ್ತ ಹೋದ್ರು ಯಾರಿಗೆ ಉಪಕಾರ?
ಇಲ್ಲಿ ಹುಟ್ಟು ಸಾವನ್ನು ಈಗ ಯಾರ ತಪಸವರ?
ಯಾರ ತಪಸವರ
ಈಗ ಹುಟ್ಟು ಸಾವು ದೇವರ ಕಡೆ ಕೇಳ್ರಿ ಹಿರಿಯಾರ.
ಕಡಿ ಕೇಳಿ ಹಿರಿಯಾರ.
ಏ ಗುಡದಾಗ ಇರುವಂತ ದೊಡ್ಡ ದೊಡ್ಡ ಮರಗಳಿಗೆ ಏ ಕಟ್ಟಿ ನೀರ ಹಾಕತಾನು ಸೃಷ್ಟೀಶ್ವರ.
ದೊಡ್ಡ ದೊಡ್ಡ ಮರಗಳಿಗೆ ಹಾಕತಾನ ಸೃಷ್ಟೀಶ್ವರ. ಜಯ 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 ಜಯ
ಈಗ ಕಟ್ಟಿ ನೀರ ಹಾಕತಾನು ಸೃಷ್ಟೀಶ್ವರ.
ಸೃಷ್ಟೀಶ್ವರ. ಜಯ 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 ಜಯ.
ಏ ಸಿದ್ಧ ಸಾಧುಕರಿಗೆಲ್ಲ ಈಗ ಇದ್ದ ದೇವರಿದ್ದಂತೆ.
ಇದ್ದಂತೆ
ಏ ಬುದ್ಧಿಗೇಡಿಗಳಿಗೆ ದೇವರ ಇದ್ದದ ಯಾವೂರ?
ಗಳಿಗೆ ದೇವರ ಇದ್ದದ ಯಾವೂರ?
ಈಕಿ ನಿದ್ದಿಗಣ್ಣಗ ಎದ್ದಳ ನೋಡ್ರಿ ಸಿಕ್ಕಿಲ್ಲ ಊರ.
ಸಿಕ್ಕಿಲ್ಲ ಊರ.
ನಾವು ಖುದ್ದ ಇರುವುದು ರಾಯಬಾಗ ತಾಲೂಕ ಕಣದಾಳ ಊರ.
ತಾಲೂಕ ಕಣದಾಳ
ಯಾಕಂದ್ರ ಏನಂತ ಹೇಳ್ತಾರ್ರಿ ಮಾಸ್ತರ್ ನಮ್ಮ ಕವಿಗಳ?
ಏನ್ ಹೇಳ್ಯಾರ್ತಮ್ಮ?
ಏನಂತ ಹೇಳ್ತಾರಂದ್ರ ಇವತ್ತಿನ ದಿವಸ ನಮ್ಮಲ್ಲಿ ಏನು ಮಾಡಿಕೊಂಡಾರ್ರಿ ಮಾಸ್ತರ?
ಏನ್ ಮಾಡ್ಕೊಂಡಾರ್ತಮ್ಮ?
ಯಾವ ನಮ್ಮ ಕುದುರಿ ಸಾಲವಾಡಿಗೆ ಗ್ರಾಮದಲ್ಲಿ ಏನು ಮಾಡಿಕೊಂಡಾರಂದ್ರ, ಯಾಕಂದ್ರ ಒಂದು ಹರದೇಶಿ ಒಂದು ನಾಗೇಶಿ ಅನ್ನುವಂಥವು ಯಾಡ ಕಲಾ ತಂಡವನ್ನು ತರಿಸ್ಯಾರು.
ಹಾ, ಏನ್ ಮಾಡ್ಯಾರ್ತಮ್ಮ? ಹಾ.
ಯಾಕಂದ್ರ ಈ ಕಡೆ ನಾವು ಬರ್ಬೇಕಾದ್ರೆ ಯಾವಾಗೂ ಬಂದಿರಕಿಲ್ಲ, ಇದ ಪ್ರಥಮದಾಗ ಬರ್ಬೇಕಾಗೈತಿ ಈ ಗ್ರಾಮಕ್ಕೆ.
ಹೌದು.
ನಾವು ಎಲ್ಲ ಕಡೆ ಸುತ್ತಮುತ್ತ ಹಾಡೇದು ಕರೆ.
ಹೌದು.
ಯಾಕಂದ್ರ ಕುದುರೆ ಸಾಲೋಡಿಗೆ ಗ್ರಾಮಕ್ಕೆ ಬರ್ಬೇಕಾದ್ರೆ ಇದ ಪ್ರಷ್ಟಕ್ಕೆ ಬರ್ಬೇಕಾಗೈತಿ.
ಹೌದು.
ಯಾಕಂದ್ರ ನಾವು ಇನ್ನ ಜನಸಂಖ್ಯೆ ಕೂಡ್ತೈತಲ್ಲೋ ಯಾಂಬಲ್ ಅನ್ಕೊಂಡಿದ್ದು ಖರೆ.
ಹೌದು.
ಇಲ್ಲಿ ಯಾಕಡೆ ನೋಡ್ತಿ ಆ ಕಡೆ ಬರ್ರೆ ಏನಾಗೈತಿ?
ಹಾ.
ಯಾಕಂದ್ರ ಯಾಕಡೆ ನೋಡ್ತಿ ಆ ಕಡೆ ಪಟಕಗಳು ಕಾಣಕೈತಾವು, ಈ ಕಡೆ ಟೇಪಿಗೂ ಕಾಣಕೈತಾವು, ಈ ಕಡೆ ಶಾಲುಗಳು ಆಟ ಕಾಣಕೈತಾವು.
ಹೌದು. ಹೌದು.
ಯಾಕಂದ್ರ ಇಲ್ಲಿ ತಗದು ಬ್ಯಾರೆ ಐತಿ, ಎಲ್ಲಾ ಕಡೆ ಬ್ಯಾರೆ ಇತ್ತು.
ಹಾ.
ಮೊದಲ ನಮ್ಮ ಅಣ್ಣಗಳು ಗಂಟ ಬಿದ್ದಾರ ಯಾವಾಗಂದ್ರ ತಮ್ಮ ಎಲ್ಲಾ ಕಡೆ ಬ್ಯಾರೆ ಐತಕ್ರೆ ಇಲ್ಲಿ ಬ್ಯಾರೆ ಐತೆ ಅಂತ ಹೇಳಾಕತ್ತಾರ ಅವ್ರು.
ಹಾ. ಹೌದು.
ಯಾಕಂದ್ರ ಏನಾಗೈತಿ ಮಾಸ್ತರ?
ಏನಾಗಿತ್ತಮ್ಮ?
ಯಾವ ನಮ್ಮ ಕಾಲೇ ಸಾಬ್ ದರ್ಗಾ ಜಾತ್ರೆ ನಿಮಿತ್ತವಾಗಿ ಏನು ಮಾಡಿಕೊಂಡಾರು?
ಏನ್ ಮಾಡ್ಯಾರ್ತಮ್ಮ?
ಕಾಲೇ ಸಾಬ್ ದರ್ಗಾ ಜಾತ್ರೆ ನಿಮಿತ್ತವಾಗಿ ಏನು ಮಾಡಿಕೊಂಡಾರ ಅಂದ್ರೆ ಒಂದು ಹರದೇಶ ಒಂದು ನಾಗೇಶ ಅನ್ನುವಂಥವು ಎರಡು ಕಲಾ ತಂಡವನ್ನು ತರಿಸ್ಯಾರು.
ಹೌದು.
ತರಿಸ್ಬೇಕಾದ್ರೆ ಏನು ಕಾರಣದಿಂದ ತರಿಸ್ಯಾರ?
ಯಾತಕ್ಕೆ ತರಿಸ್ಯಾರು?
ಯಾದರವಾಗಿ ಸರಿ ತರಿಸ್ಯಾರ ಅಂದ ಬಳಕ ಈ ಸೃಷ್ಟಿ ಎಲ್ಲ ತಯಾರಾಗಬೇಕಾದ್ರ, ಯಾಕಂದ್ರೆ ಈ ಸಾಂಬಶಕ್ತಿ ಒಕ್ವಾದ ನಡಿಬೇಕಾಗೈತಿ.
ಹಾ. ಹಾ.
ಇವತ್ತು ಹೊತ್ತೇರುತನ ನಡಿಬೇಕಾದ್ರೆ ಹೆಂಗ ನಡೆದಿರಬೇಕು?
ಹೌದು. ಹೆಂಗ ನಡಿಬೇಕಮ್ಮ?
ಏನ ಅಪ್ಪನಿಂದ ಇದೆಲ್ಲ ಸೃಷ್ಟಿ ತಯಾರಾಗೈತು, ಏನು ಅವ್ವನಿಂದ ಇದು ಜಗತ್ತು ಸೃಷ್ಟಿ ತಯಾರಾಗೈತು ಅನುಭೇದಕ್ಕಾಗಿ ಇವತ್ತು ಯಾರ ಕಲಾ ತಂಡವನ್ನು ತರಿಸ್ಯಾರು.
ಹಾ. ಹೌದು. ಹಾ.
ಅದಕ್ಕೆ ಇವತ್ತಿನ ದಿವಸ ನಾವು ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕಮ್ಮ?
ಯಾಕಂದ್ರ ನಮ್ಮ ಅಪ್ಪನಿಂದ ಜಗತ್ತೆಲ್ಲ ಸೃಷ್ಟಿ ಆಗೈತಿ.
ಹೌದು.
ಅಷ್ಟು ದಿಕ್ಕುಗಳ, ಅಷ್ಟು ವಾಸುಗಳ, ಸೂರ್ಯ ಚಂದ್ರಾದಿಗಳ, ಈ ಗಿಡ ಗಂಟೆಗಳೆಲ್ಲ ನಮ್ಮ ಪರಮಾತ್ಮನಿಂದ ತಯಾರಾದೈತಿ.
ಹಾ. ಹೌದು.
84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿದವ ನನ್ನ ಪರಮಾತ್ಮ ಅಂತ ಹೇಳಿ ಇವತ್ತು ಲೇಖೆ ಕೊಡಾಕ ನಾವು ಯಾವ್ರದಿಂದ ಬಂದೆವು?
ಹೌದು. ಯಾವ್ರದಿಂದ ಬಂದ್ರಪ್ಪ?
ಯಾವ ನಮ್ಮ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ಕಣದಾಳ ಗ್ರಾಮದಿಂದ ನಾವು ಬಂದೆವು ಮಾಸ್ತರ, ಹರದೇಶಿ ಮೇಳದವರು.
ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ಮುತ್ತಣ್ಣಮುಗಳು ಕೊಡುತ್ತೆ ಕಣದಾಳ ಗ್ರಾಮದಿಂದ.
ಯಾಕಂದ್ರ ಕಣದಾಳ ಗ್ರಾಮ ಅಂದ್ರ ಮುತ್ಯಾನ ಮುಗಳು ಕೊಡ್ತೇಕ ನಮ್ಮ ಊರೈತಿ.
ಹೌದು.
ಯಾಕಂದ್ರ ಮುತ್ಯಾನ ಮುಗಳು ಕೊಡಿ ಎಲ್ಲಾ ಲಿಂಗ ಮುತ್ಯಾನ ಮುಗಳು ಕೊಡೋದ್ರಿಂದ 6 ಕಿಲೋಮೀಟರ್ ನಮ್ಮ ಊರೈತಿ.
ಹೌದು.
ಯಾಕಂದ್ರ ನಮ್ಮ ಅಪ್ಪನಿಂದ ಈ ಜಗತ್ತ ಸೃಷ್ಟಿ ಆಗೈತೆ ಅನ್ನುವಂಥದ್ದು ಲೇಖಿ ಕೊಡಾಕ ಇವತ್ತು ನಾ ಬಂದೇನಿ.
ಹೌದು.
ಸರ್ಜೋಡಿ ಕಲಾವಿದ್ರು ಯಾರು ಬಂದಾರು?
ಯಾರು ಬಂದಾರಪ್ಪ?
ಯಾವ ನಮ್ಮ ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಮಸಬಿನಾಳ ಗ್ರಾಮದಿಂದ ಯಾರು ಬಂದಾರ ಇವತ್ತು ಅವ್ವನ ಬೆಳಸಾಕ?
ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಯಾರು ಬಂದಾರತಮ್ಮ?
ಯಾಕಂದ್ರ ವಿದ್ಯಾಶ್ರೀ ಮಸಬಿನಾಳ ಬಂದಾಳ.
ಯಾತಕ್ ಬಂದಾಳ?
ಎದಕ್ಕೆ ಬಂದಾಳ ಅಂದ್ರ ಇಲ್ಲೇ ನಮ್ಮ ಅಪ್ಪನ ಜಾತ್ರೆಯಾಗ ಮಮ್ಮ ಹೊಡೆದು ಹೋಗಾಕ ಬಂದಿಲ್ಲ ಆಕೆ ಚೂರು ತಿಂದು.
ಹಾ, ಯಾತಕ್ ಬಂದಾರಪ್ಪ?
ಆಕೇನು ಚೂರು ತಿಂದು ಹೋಗಾಕ ಬಂದಿಲ್ಲ ನಮ್ಮ ಅಪ್ಪನ ಜಾತ್ರೆಯಾಗ.
ಹಾ,
ಯಾಕಂದ್ರ ಅವ್ರ ಅವ್ವನ ಹೆಚ್ಚಿಗೆ ಮಾಡಾಕ ಬಂದಾಳ.
ಹೌದು
ವಿದ್ಯಾಶ್ರೀ ಎಲ್ಲಾ ಕಡೆ ಬ್ಯಾರೆ ಇತ್ತು, ಇಲ್ಲಿ ಬ್ಯಾರೆ ಆಗೈತಿ ದಗದ.
ಹೌದು.
ಅದಕ್ಕೆ ನಿಮ್ಮವ್ವ ಹೆಚ್ಚಿಗೆ ನಾನು ಅನ್ನುವಂಥದ್ದು ನೀ ಬೆಳೆಸಕ್ಕಿದ್ದೆ ಅಂದ್ರ ಮೂಲ ಸ್ತಂಭ ಹಿಡ್ಕೊಂಡು ನಿಮ್ಮವ್ವ ಬೆಳೆದಿರ್ಬೇಕು.
ಹೌದು. ಹಾ,
ಯಾಕಂದ್ರ ಆ ಕೌಂದ್ಯಾಗ ಬೆಳೆದಾಳು, ಈ ರಗಟ್ಯಾಗ ಬೆಳೆದಾಗ ಅಂದ್ರ ನಡೆಯಂಗಿಲ್ಲ ಇಲ್ಲಿ ವಿದ್ಯಾ.
ನಡೆಯಂಗಿಲ್ಲ.
ನಿಮ್ಮವ್ವ ಮೂಲ ಸ್ತಂಭ ಹಿಡ್ಕೊಂಡು ಬಂದಿರ್ಬೇಕು.
ಹೌದು.
ಮೂಲ ಸ್ತಂಭದಾಗ ನಿಮ್ಮವ್ವ ಇದ್ದದ ಕರೆ ಇತ್ತಂದ್ರ ಆಕಿಗೆ ತಾಯಿ ಯಾರದಾರು, ತಂದೆ ಯಾರದಾರು?
ಇತ್ತಂದ್ರ ಹೌದು.
ಯಾಕಂದ್ರ ಮೂಲ ಸ್ತಂಭ ಹಿಡ್ಕೊಂಡು ಬೆಳೆಸಬೇಕಾಗೈತಿ.
ಹಾ
ಯಥಾ ಪ್ರಕಾರವಾಗಿ ನೋಡುನು ಸರಿಜೋಡಿ ಕಲಾವಿದ್ರು ಹೆಂಗ್ಯಾಂಗ ಬರ್ತಾರ ದಾರಿ ಹಿಡ್ಕೊಂಡ.
ಹಾ,
ಅದಕ್ಕೀಗ ಸದಾ ಸರ್ವರಲ್ಲಿ ಏನು ಬೇಡ್ಕೊಳ್ಬೇಕಾಗೈತಿ?
ಸಭಾದವ್ರಿಗೆ ಏನು ಬೇಡ್ಕೋಬೇಕಾಯ್ತಮ್ಮ?
ಯಾಕಂದ್ರ ನಮ್ಮ ಕುತ್ತಂತ ದೈವಕ್ಕೆಲ್ಲ ಏನು ಕೈ ಮುಗಿದು ಬೇಡಬೇಕಾಗೈತಿ ಅಂದ್ರ, ಎಡಬಿಡದೆ ಕಾರ್ಯಕ್ರಮ ನಡೆದ ಕಾರಣಕ್ಕಾಗಿ ನಿಮ್ಮ ಪಾದ ಆಶೀರ್ವಾದದಿಂದ ಎಡಬಿಡದೆ ಕಾರ್ಯಕ್ರಮ ನಡೆದ ಕಾರಣಕ್ಕಾಗಿ ಏನೋ ಒಂದು ಹಾಡುವಲ್ಲಿ ಆಗಲಿ, ಬಾರಿಸುವಲ್ಲಿ ಆಗಲಿ, ವಾದ್ಯದಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಲಯದಲ್ಲಿ ಆಗಲಿ, ಸೂರ್ಯನಲ್ಲಿ ಆಗಲಿ ಯಾವುದೋ ಒಂದು ತಪ್ಪು ತಡಿ ಆಗೋದು ಸಹಜವಾದ ಮಾತೈತಿ.
ಹಾ, ಏನು ಬೇಡ್ಕೋಬೇಕಾಯ್ತು? ಹೌದು. ಹಾ, ಸೂರ್ಯನಲ್ಲಿ ಆಗ್ಲಿ, ಹೌದು.
ಯಾಕಂದ್ರೆ ಎರಡೂ ಮ್ಯಾಲಿನಲ್ಲಿ ಯಾವುದೋ ಒಂದು ತಪ್ಪು ತಡಿ ಆದರೂ ಸಹಿತ ನಿಮ್ಮ ಮನೆ ಒಳಗೆ ಮಕ್ಕಳು ತಪ್ಪು ಮಾಡ್ರೆ ಯಾವ ರೀತಿ ಕ್ಷಮಾ ಮಾಡ್ತೀರಿ, ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಎರಡೂ ಮಕ್ಕಳು ನಿಮ್ಮ ಹೊತ್ತು ತಿಳ್ಕೊಂಡು ಕ್ಷಮಾ ಮಾಡಬೇಕಾಗಿ ವಿನಂತಿ ಪೂರ್ವಕವಾಗಿ ಎಲ್ಲ ಸಭದವ್ರ ತೆಕ್ಕ ಬೇಡಿಕೊಂಡು, ಯಾಕಂದ್ರ ಏನ್ ಮಾಡ್ಬೇಕಾಗೈತಿ,
ಹಾ, ಅದೇ ಪ್ರಕಾರವಾಗಿ ಹೌದು ಹೌದು. ಸಭಾದವ್ರಿಗೆಲ್ಲ ಕಾಲು ಬೀಳಬೇಕಾದ್ರ
ಎಲ್ಲರಿಗೆ ಹೋಗಿ ಪ್ರತಿಯೊಬ್ಬರಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಾದ್ರ, ಪಾದಕ್ಕೆ ಹೋಗಿ ಕಾಲು ಬೀಳಬೇಕಾದ್ರ ಟೈಮುನು ಭಾಳ ಹಿಡಿತೈತಿ, ಹೊತ್ತುನು ಭಾಳ ಗಳಿತೈತಿ.
ಹೌದು, ಮೊದಲ ಟೈಮ್ ಆಗೈತಿ.
ಮೊದಲ ಟೈಮ್ ಆಗೈತಿ. ಅದಕ್ಕೆ ಏನು ಮಾಡ್ಬೇಕಾಗೈತಿ, ಇವ ಮೈಕನ ನಿಮ್ಮ ಪಾದತ ತಿಳ್ಕೊಂಡು ಇಲ್ಲೇ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸ್ತೀವ್ರಿ.
ಏನ್ ಮಾಡ್ಬೇಕು? ಹಾ, ಹೌದು
ಎಲ್ಲಾರು ಚಪ್ಪಾಳಿ ಹೊಡೆಯೋದ್ರ ಮೂಲಕವಾಗಿ ಹಾಡಿರ್ಸ್ಬೇಕಾಗಿ ವಿನಂತಿ. ಯಾಕಂದ್ರ ವಿದ್ಯಾಶ್ರೀನು ಭಾಳ ದೂರಿಂದ ಬಂದಾಳ, ಭಾಳ ದನದು ಬಂದಾಳ.
ಹೌದು. ಹಾ ಹಾ
ಅದಕ್ಕ ಅವ್ವನ ನೋಡನು ಯಾವ ರೀತಿ ಬೆಳೆಸ್ತಾಳು.
ಹಾ,
ಅದಕ್ಕೆ ನಮ್ಮ ಕವಿ ಆದ್ರೂ ಹೇಳಕೈತಾನೆ ಏನತ್ತ, ದೇವರಂತೂ ಸರ್ವರಲ್ಲಿ ಭಕ್ತಿ ಇದ್ದಂಗಿರ್ತಾನು, ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ.
ಏನಂತ ಹೇಳ್ತಾರು? ಹೌದು ಹೌದು.
ಆದ್ರ ತಂದಿಲಿಂದ ತಾಯಿ ಬಂದಾಳ ನೋಡು ಮೊದಲಿನ ಆಕಾರ ಅಂತ ಹೇಳ್ತಾನು.
ಹೌದು
ಯಾಕಂದ್ರೆ ನಿಮ್ಮ ತಾಯಿ ಬರ್ಬೇಕಾದ್ರ ಅಪ್ಪನಿಂದ ಬಂದಾನಂತ ನಮ್ಮ ಕವಿ ಆದ್ರೂ ಹೇಳಾಕೈತಾನು.
ಹೌದು.
ಅದಕ್ಕೆ ನೋಡುನು ಅವ್ವನ ಹೆಂಗ ಬೆಳೆಸ್ಕೋತ ಬರ್ತಾಳ.
ಸಿದ್ಧ ಸಾಧುಕರಿಗೆಲ್ಲ ಇದ್ದ ದೇವರು ಇದ್ದಂತೆ.
ಆ ಭಾಳ ಬ್ಯಾಡ, ಏನಿನ ಮುಂದೆ ಭಾಳ ಐತ್ಲೆ.
ಹಾ ಹಾ, ಏನ್ ಮಾಡ್ಯಾರ?
ಅದಕ್ಕ ಒಂದು ಕ್ಯಾಲಿ ಹಾಡಿ ಚಾನ್ಸು ಕೊಡುನು ವಿದ್ಯಾಗ ಅಂತ ನೋಡುನು ಅವ್ವನ ಹೆಂಗ ಬೆಳೆಸ್ತಾಳ.
ಹಾ, ಹೌದು.
ಹಾ ಹ್ಞೂ, ಮತ್ ನಾ ಅಂಜುನಿ ಮಾರನ ನಿಜಗ ಅಂತಲೇ ಹಂಗ ಮಾಡಕ್ ಹೋಗ್ಬೇಡ.
ಹಾ
ನನಗೊಂದು ಏನ್ರ ಮಾಡ್ತಿ ಮಾಡ. ಮತ್ ವಿದ್ಯಾನ ಸನೇಕದು ಬಂದೆ ಆಕಿ ಮೊದಲು ಅಂಜಬುರಿಕದಾಳ, ಮತ್ತ ಹಂಗ ಡೈರೆಕ್ಟ್ ಊರಿಗೆ ಹೋಗ್ಕಾಳ.
ಹೌದು.
ಓ ಆಹಾ ಆಹಾ ಆಹಾ.
ಅದೇ ನಡಬಾರ ಜಾಗದಾಗ ಚುಚ್ಚಾತಾನೆ ಅವನು.
ಅಲ್ಲಿ ಹಾಕಿದ್ರೆ ಇಲ್ಲಿ ಟೇಪಿಗೆ ಹಾಕಿದ್ರೆ ಆತಲ್ಲ,
ಅಲ್ಲಿ ಅವನ್ ಓಟಿಗೆ ಹಾಕ್ರಿ ಅಲ್ಲೇ ಮ್ಯಾಲ.
ಇಲ್ಲಿ ಹಾಕಿಬಿಡ್ರಿ ಮ್ಯಾಲ ಅಲ್ಲ. ಆಹಾ ಆಹಾ. ನಾನು ಇಲ್ಲಿ ಗಾದ್ಲ ಐತಲೋ ಯಾಂಬಲ ಅನ್ಕೊಂಡಿನಿ ಕರೆ, ಇಲ್ಲಿಯೂ ಐತಿ.
ಇರ್ಲಿ ಇರ್ಲಿ.
ಎಲ್ಲ ಕಡೆ ಇದ್ದಂಗೆ ಇಲ್ಲಿ ಇಲ್ಲಿ ಯಾಂಬಲ ಅನ್ಕೊಂಡಿನಿ ಕರೆ, ಇಲ್ಲಿಯೂ ನಮ್ಮ ಅಪ್ಪನ ಶಕ್ತಿ ಭಾಳ ಐತಿ.
ಹೌದು ಹೌದು.
ಅದಕ್ಕ ನೋಡೋನು ಸರ್ಜೋಡಿ ಕಲಾವಿದರಿಗೆ ಒಂದು ಕ್ಯಾಲಿ ಆಡಿ ಚಾನ್ಸ್ ಕೊಡೋನು, ಹೆಂಗ ಬರ್ತಾಳ ನೋಡೋನು.
ಹಾ ಹೌದ ನೋಡೋನು. ಹಾ
ಎಳ ಮೇಲೆ ಊರ ಜಾಹೀರ ಗಾಲಿ ಬಸೈವ ಪೀರ ಆತನೇ ಆಸರ ವಿದ್ಯೆ ಬುದ್ಧಿಗೆ
ಫಿರಾತನೆ ಆಸರ ವಿದ್ಯಾ ಬುದ್ಧಿಗೆ ಬುದ್ಧಿ ವಿದ್ಯಾ ಬುದ್ಧಿಗೆ
ತಿಳಿಸಿ ಹೇಳಿದ ಈ ಸಿದ್ಧಿಗೆ.
ಸಿದ್ಧಿಗೆ ಆದಿ ಅದಿಯ ಹಿಯ ಹಿಯ ಹಿಯ.
ಗಿರಿಮಲ್ಲ ಕವಿಗಾರ ಜೋಡಿಲೆ ಹಾಡವರ, ಜೋಡಿಲೆ ಹಾಡವರ, ಜೋಡಿಲೆ ಹಾಡವರ.
ಹಾ ಹಾ ಹಾ
ಏ ಗಿರಿಮಲ್ಲ ಕವಿಗಾರ ಜೋಡಿಲೆ ಹಾಡವರ, ಅನ್ನರಾಯ ವೇದ ಓದವ ಕುಂತನಗಾದಿಗೆ
ಜೋಡಿಲೆ ಹಾಡವರ ಕುಂತ ಗಾದೆಗೆ
ಎದೆ ಸಿಡಿ ಮೂರು ಅಕ್ಷರ ಕಸದ ಹೇಳಿದ ವಾದಿಗೆ.
ಹೇಳಿದವಾದಿಗೆ
ಕಂದರಾಮ ಸಿಂಗ ಕವಿ
ಹೊರಗಲ್ ಮಾಡಿ ಹೇಳ್ತಾರೋ ಸಂಧಿ ಸಂಧಿಗೆಲ್ಲ ದೇವರು ತುಂಬಿಕೋಣ ದೇವರಿದ್ದು ಇಲ್ಲದಾಗಿ ಅವ ಸುಮ್ಮ ಕುಂತಾನ.
ಏ
ದೇವರ ಸಿಗಲಿ ಸಿಕ್ಕರ ಸಿಗಲಾರ ನೀರಲಿಯ ಪರ ದೇವರ ಮೇಲೆ ಮತ್ತೆ ನಮ್ದು ಜನ್ಮ ಇರ್ತಾನ. ಜಿಯ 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 ಜಿಯ.
ಆದಿ ನಂದಿ ಬಸವ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಆದೆ ನಂದಿ ಬಸವ ಸದಾ ನಿನ್ನ ಸೇವಾ.
ಏ
ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದಿ ನಂದಿ ಬಸವ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಆದೆ ನಂದಿ ಬಸವ ಸದಾ ನಿಮ್ಮ ಸೇವಾ. ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಏ ಬಾಂದ್ರ ಬ್ರಹ್ಮದೇವ ಸಾಂದ್ರ ಸದಾಶಿವ, ಸಾಂದ್ರ ಸದಾಶಿವ. ಎರಡು ಕೂಡಿ ಒಂದೇ ಆಯಿತು, ಒಂದೇ ಆಯ್ತು ಪ್ರೇಮ. ಎರಡು ಕೂಡಿ ಒಂದೇ ಆಯಿತು, ಒಂದೇ ಆಯ್ತು ಪ್ರೇಮ.
ಒಂದೇ ಆಯ್ತು ಪ್ರೇಮ. ಏ ಅದೇ ನಂದಿ ಬಸವ ಸದಾ ನಿನ್ನ ಸೇವಾ.
ಆದಿ ನಂದಿ
ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದಿ ನಂದಿ ಬಸವ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ. ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಏ ಬಸವ ತತ್ವ ಅರಿತವರಿಗೆ ಅಮೃತ ಜಾವ ಜಾವ, ಅಮೃತ ಜಾವ ಜಾವ. ಹಸನಾಗಿ ಅರಿತವರಿಗೆ ಬೇಡಿಲ್ಲ ಜೀವ ಶಿವ.
ಅರ್ಥವರಿಗೆ ಬೇಡಿಲ್ಲ ದೇವ.
ಹಸನಾಗಿ ಅರಿತವರಿಗೆ ಬೇಡಿಲ್ಲ ಜೀವ ಶಿವ.
ಏ ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದಿ ನಂದಿ
ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದಿ ನಂದಿ ಬಸವ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ. ಅದೇ ನಂದಿ ಬಸವ ಸದಾ ನಿಮ್ಮ ಸೇವಾ.
ಅಂದೇವಾಡಿ ಒಳಗ ನಂದೇಶಾನ ದೇವ, ನಂದೇಶಾನ ದೇವ. ಗುರುವ ಮಲ್ಲೇಶಾಗ ಗೈಬಿಶಾಗ ವರವ, ಗುರುವ ಮಲ್ಲೇಶಾನ ಗೈಬಿಶಾಗ ವರವ.
ಲೇಶಾಗ ಗೈವಿ ವರವಾ ಗುರುವ ಶಾಂತ ಗೈವಿ ಏ ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ, ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದೇನ.
ಆ.